ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಒಂದು ದಶಕದ ಹಿಂದೆ ಉತ್ತರ ಪ್ರದೇಶದ ದಾದ್ರಿಯಲ್ಲಿ ನಡೆದ ಒಂದು ಭಯಾನಕ ಘಟನೆ ಇಂದಿಗೂ ಭಾರತದ ಧರ್ಮ ನಿರಪೇಕ್ಷತೆಯನ್ನು ಪ್ರಶ್ನಿಸುತ್ತೆ. ಎರಡ್ ಸಾವಿರದ ಹದಿನೈದರ ಅಕ್ಟೋಬರ್ ಹದಿನೆಂಟಕ್ಕೆ ಮೊಹಮ್ಮದ್ ಅಖ್ಲಾಕ್ ಅವರ ಮನೆಯಲ್ಲಿ ಗೋಮಾಂಸ ಸಂಗ್ರಹಿಸಲಾಗಿದೆ ಎಂಬ ವದಂತಿಯ ಮೇಲೆ ಒಂದು ಗುಂಪು ಆಕ್ರಮಣ ಮಾಡಿ ಅವರನ್ನ ದೊಣ್ಣೆಗಳಿಂದ ಹೊಡೆದು ಕೊಲೆ ಮಾಡುತ್ತೆ. ಅದು ಧಾರ್ಮಿಕ ದ್ವೇಷದ ಸಾಮೂಹಿಕ ಚಿತ್ರಣ. ಆದರೆ ಇದೀಗ ಯೋಗಿ ಆದಿತ್ಯನಾಥ್ ನೇತೃತ್ವದ ಉತ್ತರ ಪ್ರದೇಶದ ಸರ್ಕಾರ ಈ ಪ್ರಕರಣದಲ್ಲಿ ಆರೋಪಿಗಳಾಗಿರುವಂತಹ ಹತ್ತು ಜನರ ವಿರುದ್ಧದ ಕೊಲೆ ಸೇರಿದಂತೆ ಎಲ್ಲಾ ಆರೋಪಗಳನ್ನ ಹಿಂಪಡೆಯೋಕೆ ಅರ್ಜಿಯನ್ನ ಸಲ್ಲಿಸಿದೆ. ಇದು ಕೇವಲ ನ್ಯಾಯದ ವಿರುದ್ಧ ಮಾತ್ರ ಅಲ್ಲ, ಇದು ಭಾರತದ ಆಹಾರ ನೀತಿಯ ದ್ವಂದ್ವಗಳನ್ನ ಬಹಿರಂಗಪಡಿಸುತ್ತೆ. ಯಾಕಂದ್ರೆ ದೇಶದಲ್ಲಿ ಗೋಮಾಂಸ ತಿನ್ನೋದನ್ನ ಅಪರಾಧ ಅಂತ ಮಾಡಿ ಲಿಂಚಿಂಗ್ಸ್ಗಳನ್ನ ಉತ್ತೇಜಿಸುವಂತ ಸರ್ಕಾರ ಅದೇ ಸಮಯದಲ್ಲಿ ಭಾರತವನ್ನ ವಿಶ್ವದ ಎರಡನೇ ದೊಡ್ಡ ಗೋಮಾಂಸ ರಫ್ತುದಾರ ದೇಶವಾಗಿ ಮಾಡ್ತಾ ಇದೆ. ಈ ದ್ವೇಷದ ನ್ಯಾಯ ಎಷ್ಟು ಸರಿ? ಎರಡ್ ಸಾವಿರದ ಹದಿನೈದರಲ್ಲಿ ದಾದ್ರಿಯ ಬಿಸಾಡಾ ಗ್ರಾಮದಲ್ಲಿ ನಡೆದಂತ ಈ ಘಟನೆ ಭಾರತದಲ್ಲಿ ಗೋರಕ್ಷಣೆ ಹೆಸರಲ್ಲಿ ನಡೀತಾ ಇರುವಂತಹ ಹಿಂಸೆಯ ಮೂಲ ಬಹುಮುಖ್ಯ ಉದಾಹರಣೆಯಾಗಿತ್ತು. ಮೊಹಮ್ಮದ್ ಅಖ್ಲಾಕ್ ಅವರು ಮೃತರಾಗಿದ್ರು. ಅವರ ಪುತ್ರ ದನಿಶ್ ಗಾಯಗೊಂಡಿದ್ರು. ಪೊಲೀಸ್ ವರದಿ ಪ್ರಕಾರ ಗುಂಪು ಅಖ್ಲಾಕ್ ಅವರ ಮನೆ ಬಾಗಿಲನ್ನ ಒಡೆದು ಗೋಮಾಂಸವನ್ನ ಹೊರತೆಗೆದು ಅವರನ್ನ ಹೊಡೆದು ಕೊಲೆ ಮಾಡುತ್ತೆ. ಈ ಪ್ರಕರಣದಲ್ಲಿ ಹತ್ತು ಆರೋಪಿಗಳಲ್ಲಿ ಸ್ಥಳೀಯ BJP ನಾಯಕ ಸಂಜಯ್ ರಾಣಾ ಅವರ ಪುತ್ರ ವಿಶಾಲ್ ರಾಣಾ ಸೇರಿದ್ದಾರೆ. ಈ ಹತ್ಯೆ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗೆ ಒಳಗಾದ್ರೂ ಸಹ ನ್ಯಾಯಾಲಯದಲ್ಲಿ ವಿಚಾರಣೆ ತಡವಾಗ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದೀಗ ಗೌತಮ್ ಬುದ್ಧ ನಗರದ ಸೆಷನ್ಸ್ ನ್ಯಾಯಾಲಯಕ್ಕೆ ಯೋಗಿ ಆದಿತ್ಯನಾಥ್ ಸರ್ಕಾರ ಸೆಕ್ಷನ್ ಮುನ್ನೂರ ಇಪ್ಪತ್ತೊಂದು ಸಿಆರ್ಪಿಸಿ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದೆ. ಎಲ್ಲಾ ಆರೋಪಗಳನ್ನು ರದ್ದುಗೊಳಿಸುವಂತೆ ಮನವಿ ಮಾಡಿದೆ. ಇದು ಆರೋಪಿಗಳನ್ನ ಸಂಪೂರ್ಣವಾಗಿ ಮುಕ್ತಗೊಳಿಸುವಂತೆ ಕಾಣ್ತಾ ಇದೆ. ಈ ನಿರ್ಧಾರ ಸರ್ಕಾರದ ರಾಜಕೀಯ ಒತ್ತಡದ ಪ್ರತಿಫಲ ಅಂತ ಟೀಕಾಕಾರರು ಆರೋಪಿಸ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ BJP ಸಂಬಂಧಿತ ಆರೋಪಿಗಳು ಇರೋದ್ರಿಂದ. ಹಾಗಾದ್ರೆ ಗೋಮಾಂಸದ ವಿರುದ್ಧ ಇಷ್ಟು ದೊಡ್ಡ ಮಟ್ಟದ ದ್ವೇಷ ಯಾಕೆ? ಭಾರತ ವಿಶ್ವದ ಅತಿದೊಡ್ಡ ಗೋಹತ್ಯೆ ಮಾಡದ ದೇಶ ಅಂತ ಹೇಳ್ಕೊಳ್ಳುತ್ತೆ ಕೆಲವೊಂದಿಷ್ಟು ಸರ್ಕಾರ, ಅದರಲ್ಲೂ ಮೇನ್ ಆಗಿ BJP ಸರ್ಕಾರ. ಆದರೆ ಯಾವುದೇ ಗೊಂದಲ ಇಲ್ಲದೇನೆ ಗೋಮಾಂಸ ರಫ್ತು ಮಾಡುವಲ್ಲಿ ನಮ್ಮದೇ ಈ ಭಾರತ ಸರ್ಕಾರ ಅಥವಾ ನಮ್ಮದೇ ಈ ಭಾರತ ಎರಡನೇ ಸ್ಥಾನದಲ್ಲಿ ಇದೆ. ಇದರಲ್ಲಿ ನಾಲ್ಕು ಪರ್ಸೆಂಟ್ ಬೆಳವಣಿಗೆ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ವಿಯೆಟ್ನಾಂ, ಈಜಿಪ್ಟ್ ಮತ್ತು ಇರಾಕ್ಗೆ ರಫ್ತಾಗ್ತಾ ಇದೆ. ಆದರೆ ದೇಶದೊಳಗೆ ಏನಾಗ್ತಾ ಇದೆ? ಗೋಮಾಂಸ ಮಾರಾಟ, ಸಂಗ್ರಹಣೆ ಅಥವಾ ಸೇವನೆಯನ್ನು ನಿಷೇಧಿಸುವಂತಹ ಕಾನೂನುಗಳು ಅನೇಕ ರಾಜ್ಯಗಳಲ್ಲಿ ಜಾರಿಯಲ್ಲಿದೆ. ಉತ್ತರ ಪ್ರದೇಶದಂಥ ರಾಜ್ಯಗಳಲ್ಲಿ ಗೋರಕ್ಷಣಾ ತಂಡಗಳು ಗೋ ಸಾಗಣೆ ಮಾಡೋರನ್ನ ಹಿಂಸಿಸತ್ತೆ ಮತ್ತು ಕೆಲ ವದಂತಿಗಳು ಲಿಂಚಿಂಗ್ಸ್ಗಳಿಗೆ ಕಾರಣ ಆಗತ್ತೆ. ಅಖ್ಲಾಕ್ ಪ್ರಕರಣ ಇದೇ ಮೊದಲ ಉದಾಹರಣೆಯಂತೂ ಅಲ್ವೇ ಅಲ್ಲ. ಎರಡ್ ಸಾವಿರದ ಹದಿನೈದರ ನಂತರ ಇಂಥ ಘಟನೆಗಳು ಐವತ್ತಕ್ಕೂ ಹೆಚ್ಚು ನಡೆದಿದೆ. ಹೆಚ್ಚಿನವು ಮುಸ್ಲಿಂ ಅಥವಾ ದಲಿತರ ಮೇಲೇನೆ ನಡೆದಿರೋದು. ಈ ದ್ವಂದ್ವ ನೀತಿ ಸ್ಪಷ್ಟವಾಗಿ ಏನನ್ನ ತೋರಿಸುತ್ತೆ ಅಂತಂದ್ರೆ, ದೇಶದೊಳಗಿನ ಬಡವರು, ಅಲ್ಪಸಂಖ್ಯಾತರು ಗೋಮಾಂಸ ತಿನ್ನೋದನ್ನ ಅಪರಾಧ ಅಂತ ಮಾಡತ್ತೆ, ಕೊಲ್ಲೋದು ಸರಿ ಅಂತ ಹೇಳತ್ತೆ. ಆದ್ರೆ ಅದೇ ಮಾಂಸವನ್ನ ವಿದೇಶಗಳಿಗೆ ರಫ್ತು ಮಾಡಿ ವ್ಯಾಪಾರ ಲಾಭ ಮಾಡೋದು ಸರಿ ಅಂತ ಹೇಳುತ್ತೆ. ಅದರಲ್ಲೂ ಯೋಗಿ ಸರ್ಕಾರದ ಈ ನಿರ್ಧಾರ ಈ ದ್ವಂದ್ವವನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಆರೋಪಿಗಳನ್ನ ರಕ್ಷಿಸೋದು, ಅದರಲ್ಲೂ ವಿಶೇಷವಾಗಿ ರಾಜಕೀಯ ಸಂಬಂಧಿಗರನ್ನ ರಕ್ಷಿಸೋದು ದ್ವೇಷವನ್ನ ಸಮಾಜೀಕರಣ ಮಾಡುವಂತೆ ಕಾಣಿಸ್ತಾ ಇದೆ. ಇದು ಕೇವಲ ಅಖ್ಲಾಕ್ ಕುಟುಂಬಕ್ಕೆ ಮಾಡಿದ ಅನ್ಯಾಯ ಅಲ್ಲ, ಬದಲಿಗೆ ಇದು ಭಾರತದ ಸಂವಿಧಾನದ ಮೂಲಭೂತ ಮೌಲ್ಯಗಳಾದ ಸಮಾನತೆ ಮತ್ತು ಧರ್ಮ ನಿರಪೇಕ್ಷತೆಗೆ ಧಕ್ಕೆಯಾಗತ್ತೆ. ಯೋಗಿ ಆದಿತ್ಯನಾಥ್ ಸರ್ಕಾರ ಎರಡ್ ಸಾವಿರದ ಹನ್ನೆರಡರಿಂದ ಅಧಿಕಾರದಲ್ಲಿದೆ. ಗೋರಕ್ಷಣೆ ಹೆಸರಲ್ಲಿ ಹಿಂಸೆಯನ್ನು ಉತ್ತೇಜಿಸ್ತಾ ಇರೋದು ಗೊತ್ತಿದೆ. ಆದ್ರೆ ಈಗ ಆರೋಪಿಗಳನ್ನ ಬಿಟ್ಟು ಬಿಡುವಂಥ ನಿರ್ಧಾರ ರಾಜಕೀಯ ಪ್ರೇರಿತದಂತೆ ಕಾಣಿಸುತ್ತೆ. ವಿಶಾಲ್ ರಾಣಾ ಅವರಂತಹ ಆರೋಪಿಗಳನ್ನ ರಕ್ಷಿಸೋದು BJP ಯ ಚುನಾವಣಾ ರಾಜಕೀಯಕ್ಕೆ ಸಂಬಂಧಿಸಿದೆ ಅಂತ ಟೀಕೆಗಳು ಈಗಾಗಲೇ ಶುರುವಾಗಿದೆ. ಬಡವರು ಗೋಮಾಂಸ ತಿನ್ನೋದು ಅಪರಾಧ ಅಂತ ಆದ್ರೆ ಅದೇ ಧನಿಕರ ವ್ಯಾಪಾರಕ್ಕೆ ಅದು ಲಾಭ ಆಗ್ತಾ ಇದೆ. ಇದ್ಯಾವ ಸೀಮೆ ನ್ಯಾಯ ಸ್ವಾಮಿ? ಮೊಹಮ್ಮದ್ ಅಖ್ಲಾಕ್ ಹತ್ಯೆ ಒಂದು ದಶಕದ ನಂತರನೂ ನ್ಯಾಯರಹಿತತೆಯ ಸಂಕೇತವಾಗಿದೆ. ಯೋಗಿ ಸರ್ಕಾರದ ಈ ಅರ್ಜಿ ದ್ವೇಷವನ್ನು ಸಮರ್ಥಿಸುವಂತಿದೆ, ಸಮಾಜದಲ್ಲಿ ಧಾರ್ಮಿಕ ವಿಭಜನೆಯ ತೀವ್ರಗೊಳಿಸುತ್ತೆ. ಭಾರತ ಗೋಮಾಂಸ ರಫ್ತು ಮಾಡುವಂತ ದೊಡ್ಡ ಆರ್ಥಿಕ ಶಕ್ತಿಯಾಗಿದ್ರೆ ದೇಶದೊಳಗಿನ ಜನರನ್ನ ಇದರ ಹೆಸರಲ್ಲಿ ಕೊಲ್ಲೋದಕ್ಕೆ ಯಾಕೆ ಬಿಡಬೇಕು? ಸರ್ಕಾರಗಳು ಆಹಾರ ಸ್ವಾತಂತ್ರ್ಯವನ್ನ ಗೌರವಿಸ್ಬೇಕಲ್ಲ, ದ್ವೇಷವನ್ನ ನಿಗ್ರಹಿಸ್ಬೇಕಲ್ವಾ? ಅಖ್ಲಾಕ್ ಕುಟುಂಬದ ರೀತಿ ಯಾವ ಕುಟುಂಬವೂ ಸಹ ನ್ಯಾಯರಹಿತ ಆಗ್ಬಾರ್ದು. ಇದು ಸರ್ಕಾರಗಳಿಗೆ, ನ್ಯಾಯಾಲಯಗಳಿಗೆ ಮತ್ತು ಸಮಾಜಕ್ಕೆ ಒಂದು ಕರೆ ಆಗ್ಬೇಕು. ನ್ಯಾಯ ಧರ್ಮಕ್ಕಿಂತ ಮೇಲು, ಇಲ್ಲ ಅಂತಂದ್ರೆ ಈ ದ್ವೇಷದ ಚಕ್ರ ಮುಂದುವರಿಯತ್ತೆ ಮತ್ತು ಭಾರತದ ಸಂವಿಧಾನದ ಆತ್ಮನಾಶ ಆಗತ್ತೆ. ಗೋರಕ್ಷಣೆ ಅನ್ನೋದು BJP ಯ ಪಾಲಿಗೆ ಮತ ತಂದು ಕೊಡುವಂತ ಒಂದು ಕಾಮಧೇನು. ಮುಸ್ಲಿಮರ ಮೇಲೆ ಹಲ್ಲೆ ಮಾಡುವ ಆರೋಪ ಹೊರಿಸೋಕೆ ಗೋರಕ್ಷಣೆ ಅನ್ನೋ ಲೇಬಲ್ ಅನ್ನ ಬಳಸಲಾಗತ್ತೆ. ಕರ್ನಾಟಕದಲ್ಲಿ ಇಂಥ ಹಲವು ಪ್ರಕರಣಗಳನ್ನ ನಾವು ಕಾಣಬಹುದು. ಪುನೀತ್ ಕೆರೆಹಳ್ಳಿ ಮತ್ತಾತನ ಗ್ಯಾಂಗ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನಕಪುರದ ಸಾತನೂರಿನ ಇದ್ರೀಸ್ ಪಾಷಾ ಎಂಬ ಗೋಸಾಗಣೆ ಮಾಡ್ತಾ ಇದ್ದಂಥ ವಾಹನದ ಚಾಲಕನನ್ನ ಹೊಡೆದು ಕೊಂದಂತ ಪ್ರಕರಣ ತಾಜಾ ಉದಾಹರಣೆ. ಗುಜರಾತಲ್ಲಿ ತಲೆಮರೆಸಿಕೊಂಡಿದ್ದಂಥ ಪುನೀತ್ ಕೆರೆಹಳ್ಳಿ ತಂಡವನ್ನ ಬೆಂಗಳೂರು ಪೊಲೀಸರು ಬಂಧಿಸಿ ಜೈಲಿಗೆ ಅಟ್ಟಿದ್ರು. ಆದ್ರೆ ಒಂದೇ ತಿಂಗಳಲ್ಲಿ ಜಾಮೀನಿನ ಮೇಲೆ ಹೊರಬಂದ ಪುಂಡರು ಮತ್ತೆ ರಾತ್ರಿ ವೇಳೆ ಗೋರಕ್ಷಣೆಯ ಹೆಸರಿನಲ್ಲಿ ದಂಧೆಯನ್ನು ಶುರು ಮಾಡಿದ್ರು. ಮಂಗಳೂರಿನ ಬಜರಂಗ್ ದಳದ ಯುವಕರು, ಹಿಂದುತ್ವವಾದಿ ಮುಖಂಡರು ಗೋಕಳ್ಳ ಸಾಗಣೆ ಮಾಡುವಾಗ ಸಿಕ್ಕಿಬಿದ್ದ ಹಲವು ಉದಾಹರಣೆಗಳು ಇದೆ. ಸೊ ಯೋಗಿ ಸರ್ಕಾರದ ಈ ನಿರ್ಧಾರದಿಂದ ಗೋರಕ್ಷಣೆ ಹೆಸರಿನಲ್ಲಿ ಪುಂಡಾಟ ನಡೆಸುವಂತ ಇತರ ಪುಂಡರಿಗೆ ಅಪರಾಧ ಕೃತ್ಯಕ್ಕೆ ಲೈಸೆನ್ಸ್ ಕೊಟ್ಟಂತೆ ಆಗತ್ತೆ. ಇಂಥ ಕೊಲೆಗಡುಕರನ್ನ ಬಂಧ ಮುಕ್ತ ಮಾಡುವಂತ ಮೂಲಕ BJP ಕೊಲೆಗಡುಕರಿಗೆ ರಕ್ಷಣೆ ಕೊಡೋಕೆ ಹೊರಟಿದ್ಯಾ ಅನ್ನೋ ಪ್ರಶ್ನೆ ಮೂಡತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.